Koti Kannada ಚಿತ್ರ ಇದು. ಧನಂಜಯ ಅವರು ನಟನೆ ಮಾಡಿದ್ದಾರೆ. ಪರಮೇಶ್ ಗುಂಡ್ಕಲ್ ಅವರು ನಿರ್ದೇಶನ ಮಾಡಿದ್ದಾರೆ. ಮೊದಲ ಬಾರಿಗೆ ನಿರ್ದೇಶನ ಮಾಡಿದ್ದಾರೆ. ಒಂದು ಸಣ್ಣ ಕಥೆಯನ್ನು ದೊಡ್ಡದಾಗಿ ಎಳೆದಿದ್ದಾರೆ. ಆದರೂ ಒಂದು ನೋಡಬಹುದಾದ ಸಿನಿಮಾ ಅಂದರೆ ತಪ್ಪಾಗಲಿಕ್ಕಿಲ್ಲ. ಮಿಡ್ಲ್ ಕ್ಲಾಸ್ ಹುಡುಗನ, ಒಬ್ಬ ಡ್ರೈವರ್ ಹುಡುಗನ ಕಥೆಯನ್ನು ಇಲ್ಲಿ ಹೇಳಲಾಗಿದೆ. ಇಲ್ಲಿ ರಮೇಶ್ ಇಂದಿರಾ ಅವರು ಉತ್ತಮ ಅಭಿನಯವನ್ನು ನೀಡಿದ್ದಾರೆ. ಸಪ್ತಸಾಗರದಾಚೆ ಇಲ್ಲೂ ಕೂಡ ಅವರ ನಟನೆ ಅದೇ ರೀತಿ ಮುಂದುವರೆದಿದೆ. ಮತ್ತೆ ನೋಡಬೇಕೆನ್ನಿಸುವ ಅವರ ನಟನೆ ಇಲ್ಲಿ ಎದ್ದು ಕಾಣ್ತಾ ಇದೆ. ಆನಂತರ Dali ಧನಂಜಯ ಅವರು ಎಂದಿನಂತೆ ಹುಮ್ಮಸ್ಸಿನಿಂದ ನಟನೆ ಮಾಡಿದ್ದಾರೆ. ಪರಮೇಶ್ವರ್ ಗುಂಡ್ಕಲ್ ಅವರ ಮೊದಲ ಚಿತ್ರ ಆದ್ದರಿಂದ ಸ್ವಲ್ಪ ತಪ್ಪುಗಳು ಅಲ್ಲಲ್ಲಿ ಕಂಡುಬರುತ್ತವೆ. ಅದು ಬಿಟ್ಟರೆ ಸಿನಿಮಾ ನೋಡಬಹುದು. ಸಂಭಾಷಣೆ ಅಷ್ಟೇನು ಹೊಳಪಿಲ್ಲ, ಆದರೂ ಒಮ್ಮೆ ನೋಡೋದಕ್ಕೆ ಈ ಚಿತ್ರ ಅಡ್ಡಿ ಇಲ್ಲ. ನೀವು ಸಿನಿಮಾ ನೋಡಿದರೆ ಹೇಗಿದೆ ಅಂತ ಕಮೆಂಟ್ ಹಾಕಿ. ಮತ್ತೆ ಸಿಗೋಣ. Thank you.